ನ್ಯಾಯಯುತವಾದಂಥ ಹೋರಾಟ ಇರ್ತದೆ. ನಾವು SSLC ಹುಡುಗರಿಗೆ ತೊಂದರೆ ಕೊಡ ಅದಕ್ಕೆ ಅಂಗಡಿ ಮುಂಗಟ್ಟುಗಳಿಗೆ ಅಂತ ವಿನಂತಿ ಮಾಡ್ತೀನಿ. ಏನಂತ ಹೇಳಿ, ನನಗೆ ಬೆಂಬಲ ಕೊಡ್ರಿ, ಅಂಗಡಿ ಮುಂಗಟ್ಟೆಲ್ಲ ಬಂದ್ ಮಾಡಿ ಬೆಂಬಲ ಕೊಡಿಸ್ಬೇಕಂತೇಳಿ ಕಳಕಳಿ ಮನವಿ ಮಾಡಿಕೊಡ್ತೀನಿ.
ಸ್ವಯಂ ಪ್ರೇರಿತರಾಗಿ ಅಂಗಡಿ ಮುಂಗಟ್ಟು ಬಂದ್ ಮಾಡಿ ನಮ್ಮ ಹೋರಾಟಕ್ಕೆ ಬೆಂಬಲ ನೀಡಿ: MG. ರಾಜೋಳೆ. SSLC ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆ ಆಗದ ಹಾಗೆ ನಮ್ಮ ಹೋರಾಟ ಮಾಡುತ್ತೇವೆ: MG. ರಾಜೋಳೆ ಸುದ್ದಿವಾಹಿನಿಗೆ ಮಾಹಿತಿ. ನೂತನ ತಾಲೂಕು ಕೇಂದ್ರವಾಗಿರುವ ಹುಲಸೂರು ತಾಲೂಕಿನ ವಿವಿಧ ಬೇಡಿಕೆ ಈಡೇರಿಸುವಂತೆ ಮಾರ್ಚ್ 24ರಂದು ಸೋಮವಾರ ಬೆಳಗ್ಗೆ 8 ಗಂಟೆಯಿಂದ ಭಾಲ್ಕಿ ಹುಲಸೂರು ಬಸವಕಲ್ಯಾಣ ಮುಖ್ಯ ರಸ್ತೆ ತಡೆದು ಉಪವಾಸ ಸತ್ಯಾಗ್ರಹ ನಡೆಸಲಾಗುವುದು: MG. ರಾಜೋಳೆ ಮಾಹಿತಿ. ಸೋಮವಾರ ನಡೆಯಲಿರುವ ಹುಲಸೂರು ಬಂದ್ಗೆ ಪಟ್ಟಣದ ವ್ಯಾಪಾರಿಗಳು ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳು ಬಂದ್ ಮಾಡಿ, ಹಾಗೆ ವಿವಿಧ ಪರ ಸಂಘಟನೆಗಳು ಕೂಡ ನಮ್ಮ ನ್ಯಾಯಯುತ ಹೋರಾಟಕ್ಕೆ ಬೆಂಬಲ ನೀಡಿ ಹೋರಾಟದಲ್ಲಿ ಪಾಲ್ಗೊಳ್ಳಿ ಎಂದು ಬಸವಕಲ್ಯಾಣ ಜಿಲ್ಲೆ ಹಾಗೂ ಹುಲಸೂರು ತಾಲೂಕಾ ಹೋರಾಟ ಸಮಿತಿ ಸಂಚಾಲಕ MG. ರಾಜೋಳೆ ಮನವಿ ಮಾಡಿದ್ದಾರೆ. ನಾಳೆ SSLC ಪರೀಕ್ಷೆ ನಡೆಯುತ್ತಿದ್ದು, ನಮ್ಮ ಹೋರಾಟದಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆ ಉಂಟಾಗದ ಹಾಗೆ ನಮ್ಮ ಹೋರಾಟ ನಡೆಸಲಾಗುತ್ತದೆ ಎಂದು ನಮ್ಮ ಸುದ್ದಿವಾಹಿನಿ ಜೊತೆ ಮಾತನಾಡಿ ಮಾಹಿತಿ ನೀಡಿದ ಹೋರಾಟ ಸಮಿತಿ ಸಂಚಾಲಕ MG. ರಾಜೋಳೆರವರು. ಇವಾಗ ಅವರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
Hulsoor ತಾಲೂಕು ಹೋರಾಟ ಸಮಿತಿಯ ಸಂಚಾಲಕನಾಗಿ ಮಾತಾಡೋದು. ನಾಳೆ ದಿನಾಂಕ 24-3-2026ಕ್ಕೆ ಸೋಮವಾರದಂದು ನನ್ನ ಹೋರಾಟ ನ್ಯಾಯಯುತವಾದಂಥ ಹೋರಾಟ ಇರ್ತದೆ. ನಾವು SSLC ಹುಡುಗರಿಗೆ ತೊಂದರೆ ಕೊಡ ಅದಕ್ಕೆ ಅಂಗಡಿ ಮುಂಗಟ್ಟುಗಳಿಗೆ ಅಂತ ವಿನಂತಿ ಮಾಡ್ತೀನಿ. ಏನಂತ ಹೇಳಿ, ನನಗೆ ಬೆಂಬಲ ಕೊಡ್ರಿ, ಅಂಗಡಿ ಮುಂಗಟ್ಟೆಲ್ಲ ಬಂದ್ ಮಾಡಿ ಬೆಂಬಲ ಕೊಡಿಸ್ಬೇಕಂತೇಳಿ ಕಳಕಳಿ ಮನವಿ ಮಾಡಿಕೊಡ್ತೀನಿ. ನಾ SSLC ಹುಡುಗರಿಗೆ ಒಂದು ಪೈಸಾದ್ದು ತೊಂದರೆ ಕೊಡೋ ಇಚ್ಛೆ ಇಲ್ಲ, ಕೊಡೋದು ಇಲ್ಲ. ಈ ನಾಳೆ ನಮ್ಮ ಹೋರಾಟ ಖಡಾಖಂಡಿತವಾಗಿ ನಡೀತದೆ ಸತತಿದ್ದ. ಅದಕ್ಕಾಗಿ ಯಾರೇ ಬೆಂಬಲ ಕೊಡ್ತೀನಿ ಸಂಘ ಸಂಸ್ಥೆಗಳು ಅವರು ನೇರವಾಗಿ ನಮ್ಮ ಬೆಂಬಲ ತೋರಿಸ್ಬೇಕಂತೇಳಿ ಕಳಕಳಿ ವಿನಂತಿ ಮಾಡ್ತಾರೆ.
ಸರ್, ನಾಳೆ ಈಗ SSLC exam ನಡೀತಾ ಇದ್ದೇವೆ, ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತದ ಅಂತ ಏನ್ ಸಾಮಾಜಿಕ ಜಾಲತಾಣಗಳಲ್ಲಿ.
ಅದಕ್ಕಾಗಿ SSLC ಪರೀಕ್ಷೆ ಬರೋ ಹುಡುಗರಿಗೆ ಯಾವುದೇ ರೀತಿಯ ತೊಂದರೆ ಕೊಡಲ್ಲ.
ನಿಮ್ಮ ಹೋರಾಟನೂ ಬೆಳಗ್ಗೆ 8 ಗಂಟೆಗಿದೆ, ಅವ್ರ ಎಕ್ಸಾಮ್ನು ಸ್ಟಾರ್ಟ್ ಆಗೋದು 10 ಗಂಟೆ, ಅವ್ರಿಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಸಮಸ್ಯೆ ಆಗ್ತದೆ, ಅದಕ್ಕೇನು ಹೇಳ್ತೀರಿ?
ನಾವು ಬರ ಇರ್ತಾ ಇರೋದ, ನಾವು ಈ ಸಬ್ಬಲ್ಲಿ ಬಾಡಿ ಬಂದಿದ್ದೀವಿ, ಬರ್ಲಕ್ಕೆ 10 ಗಂಟೆ ಆಯ್ತದೆ. ಅದಕ್ಕಾಗಿ ಅವ್ರಿಗೆ ತೊಂದರೆ ಕೊಡೋದು ನಮ್ಮ ಮನಸ್ಸಿಲ್ಲ. 10 ಗಂಟೆಗೆ ಸ್ಟಾರ್ಟ್ ಆಗಿದೆ ಅಂತ ನಮ್ಮ ಹೋರಾಟ ಸತತಿದ್ದ ನಾವು ಖಂಡಿತವಾಗಿ ಹೋರಾಟ ಮಾಡೋದು ಪಕ್ಕ.
ಅಂದ್ರೆ ನಾಳೆ ಹೋರಾಟ ನಡೀತದೆ ನಿಮ್ಮದು?
ನಾಳೆ ನಡೆಯೋದು ಪಕ್ಕ.
ಓಕೆ ಸರ್, ತಮ್ಮ ಹೆಸರು?
MG Rajole.
Okay, thank you.